ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಮಂಗಳವಾರ. ನಾನು MC Gurushanthappa. ಸುದ್ದಿಗಳ ವಿವರ. ಅಜಾತಶತ್ರು, ಮುತ್ಸದ್ದಿ ರಾಜಕಾರಣಿ, ಚಿಂತಕ 70 ವರ್ಷದ ಮಡಬೂರು ರಾಜೇಂದ್ರ ಭಾನುವಾರ ರಾತ್ರಿ ನಿಧನ ಹೊಂದಿದರು. ಅವರು ಪತ್ನಿ, ಒಬ್ಬ ಪುತ್ರ, ನಾಲ್ಕು ಸಹೋದರಿಯರು, ಒಬ್ಬ ಸಹೋದರನನ್ನ ಅಗಲಿದ್ದಾರೆ. ಕೆಲವು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ರಾಜೇಂದ್ರ ಅವರಿಗೆ ಭಾನುವಾರ ಸಂಜೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದ್ದು, ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಸೇರಿಸಿದರೂ ಕೂಡ ಪ್ರಯೋಜನವಾಗದೆ ರಾತ್ರಿ ಕೊನೆಯುಸಿರೆಳೆದಿದ್ದಾರೆ. ಸೋಮವಾರ ಮಧ್ಯಾಹ್ನ 12 ಗಂಟೆಯವರೆಗೂ ಮಡಬೂರಿನ ಅವರ ಮನೆಯಲ್ಲಿ ಅಂತಿಮ ದರ್ಶನಕ್ಕೆ ಏರ್ಪಾಡು ಮಾಡಲಾಗಿತ್ತು. ನಂತರ ನರಸಿಂಹರಾಜಪುರ ಪಟ್ಟಣದ ದೀಪ್ತಿ ಸರ್ಕಲ್ನಿಂದ ಪಟ್ಟಣದ ಡಿಸಿಎಂಸಿ ಶಾಲೆಯವರೆಗೆ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನು ತರಲಾಯಿತು. ಡಿಸಿಎಂಸಿ ಶಾಲೆಯ ಸಭಾಭವನದಲ್ಲಿ ಶಾಲೆಯ ಮಕ್ಕಳಿಗೆ, ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಸಂಜೆ ಮಡಬೂರಿನ ಅವರ ತೋಟದಲ್ಲಿ ಅಂತ್ಯಕ್ರಿಯೆ ನಡೆಯಿತು. ಅಂತಿಮ ದರ್ಶನ ಪಡೆದವರಲ್ಲಿ ಶಾಸಕ ಟಿಡಿ ರಾಜೇಗೌಡ, ವಿಧಾನ ಪರಿಷತ್ ಸದಸ್ಯರುಗಳಾದ ಭೋಜೇಗೌಡ, ಸಿಟಿ ರವಿ, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಎಸ್ ಶೆಟ್ಟಿ, ಮಾಜಿ ಸಚಿವ ಡಿಎನ್ ಜೀವರಾಜ್, ಶಿವಮೊಗ್ಗ ಭದ್ರಾ ಕಾಡಾ ನಿಗಮದ ಅಧ್ಯಕ್ಷ ಡಾಕ್ಟರ್ ಕೆಪಿ ಅಂಶುಮನ್, ತಾಲೂಕು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಎಸ್ಎಸ್ ಶಾಂತಕುಮಾರ್, ತಾಲೂಕು ಒಕ್ಕಲಿಗರ ಸಂಘದ ಮಾಜಿ ಅಧ್ಯಕ್ಷ ಡಿಸಿ ದಿವಾಕರ ಪ್ರಮುಖರಾಗಿದ್ದಾರೆ. ವಿಶೇಷವಾಗಿ ಪಕ್ಷ ಭೇದವಿಲ್ಲದೆ ಜೆಡಿಎಸ್, ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಚ್.ಟಿ. ರಾಜೇಂದ್ರ ಅವರ ಅಂತಿಮ ದರ್ಶನವನ್ನ ಪಡೆದರು.
ಊರಿನ ಎಚ್.ಟಿ. ರಾಜೇಂದ್ರರವರು ಈ ಜಿಲ್ಲೆ ಕಂಡ ಕೆಲವೇ ಕೆಲವು ಮೌಲ್ಯಯುತ ರಾಜಕಾರಣಿಗಳಲ್ಲಿ ಅವರು ಒಬ್ಬರು ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಶ್ರೀಯುತರು ರೈತ ಸಂಘದ ಹೋರಾಟದ ಮೂಲಕ ಸಾರ್ವಜನಿಕ ಕ್ಷೇತ್ರಕ್ಕೆ ಎಂಟ್ರಿಯಾಗಿ, ತದನಂತರ ಜಿಲ್ಲಾ ಪಂಚಾಯತಿ
ಖೇದ ಪಡ್ತಾ ಇದ್ದೇನೆ. ಅವರು ಈಗ ಏನು ಅವರಿಗೆ 70 ವರ್ಷ ನಡೀತಾ ಇದೆ. ಆದರೆ ಅವರು ಎಲ್ಲ ಇದರಲ್ಲೂ ಬಹಳ ತಿಳಿದ ಮನುಷ್ಯ ಅಂತಂದರೆ ಅವರೇ. 1980ರಿಂದ 2022ರವರೆಗೂ ನಮ್ಮ ಈ
ಎಚ್.ಟಿ. ರಾಜೇಂದ್ರ ಅವರು ತಮ್ಮ ರಾಜಕಾರಣದ ಪ್ರಾರಂಭದಿಂದಲೂ ಜೆಡಿಎಸ್ ಪಕ್ಷದಲ್ಲೇ ಗುರುತಿಸಿಕೊಂಡಿದ್ದು, ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಮಾಜಿ ಶಿಕ್ಷಣ ಸಚಿವ ಎಚ್.ಡಿ. ಗೋವಿಂದೇಗೌಡ ಅವರ ನಿಕಟವರ್ತಿಗಳಾಗಿದ್ದರು. ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಅವರು 1999ರಿಂದ 2004ರವರೆಗೆ ಜಿಲ್ಲಾ ಪಂಚಾಯಿತಿ ಶಿಕ್ಷಣ, ಕೃಷಿ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು. ಎರಡು ಬಾರಿ ಜೆಡಿಎಸ್ ಪಕ್ಷದಿಂದ ಶೃಂಗೇರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಪರಾಭವಗೊಂಡಿದ್ದರು.
ರೋಟರಿ ಕ್ಲಬ್ ಅಧ್ಯಕ್ಷರಾಗಿ, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದರು. ತಾಲೂಕು ಒಕ್ಕಲಿಗರ ಸಂಘ ನಡೆಸುತ್ತಿರುವ ಪಟ್ಟಣದ ಪ್ರತಿಷ್ಠಿತ ಡಿಸಿಎಂಸಿ ಪ್ರೌಢಶಾಲೆ ಶಾರದಾ ವಿದ್ಯಾಮಂದಿರದ ಸ್ಥಾಪಕ ಕಾರ್ಯದರ್ಶಿಯಾಗಿ ಎಚ್.ಟಿ. ರಾಜೇಂದ್ರ ಅವರು ಸತತ 32 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಡಿಸಿಎಂಸಿ ಶಾಲೆ ಪ್ರಗತಿಗೆ ಶ್ರಮಿಸಿದ್ದರು. ಕಳೆದ 3 ವರ್ಷದಿಂದ ಡಿಸಿಎಂಸಿ ಶಾಲೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು.
ರಾಜೇಂದ್ರ.
ನಾವು ಈ ಒಂದು DCMC ಶಾಲೆಯ ಹಳೆ ವಿದ್ಯಾರ್ಥಿಗಳಾಗಿದ್ದು, ನಮ್ಮ ಒಂದು ಶಾಲೆಯ ಈ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತಹ ಎಚ್.ಟಿ. ರಾಜೇಂದ್ರಣ್ಣನವರು ಈ ದಿನ ನಿಧನವನ್ನು ಹೊಂದಿರ್ತಾರೆ. ನಮ್ಮೆಲ್ಲರಿಗೂ ಕೂಡ ತುಂಬ ನೋವಾಗಿದೆ. ಈ ಶಿಕ್ಷಣ ಸಂಸ್ಥೆಯನ್ನು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಸಿ ಇಡೀ ನಮ್ಮ ಜಿಲ್ಲೆಯಲ್ಲೇ ಅತ್ಯಂತ ಶ್ರೇಷ್ಠ ಶಿಕ್ಷಣ ಸಂಸ್ಥೆ.
ಸದಾ ವೈಜ್ಞಾನಿಕ ಚಿಂತನೆ ಮಾಡುತ್ತಿದ್ದ ಎಚ್.ಟಿ. ರಾಜೇಂದ್ರ ಮೂಢನಂಬಿಕೆಗಳನ್ನು ವಿರೋಧಿಸುತ್ತಿದ್ದರು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ ವತಿಯಿಂದ ಡಾಕ್ಟರ್ ನರಸಿಂಹಯ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಮಡಬೂರಿನ ತಮ್ಮ ಮನೆಯಲ್ಲಿ ಪುಟ್ಟ ಗ್ರಂಥಾಲಯ ಹೊಂದಿರುವ ಅವರು ಸಾಕಷ್ಟು ಪುಸ್ತಕಗಳನ್ನು ಓದುತ್ತಿದ್ದರು. ಅಜಾತ ಶತ್ರುವಾಗಿದ್ದ ಎಚ್.ಟಿ. ರಾಜೇಂದ್ರ ತಳಮಟ್ಟದಿಂದಲೇ ನಾಯಕರಾಗಿ ಬೆಳವಣಿಗೆ ಹೊಂದಿದ್ದು, ಅಧಿಕಾರ ಇಲ್ಲದಿದ್ದರೂ ಜನಸಾಮಾನ್ಯರಿಗೆ ಹತ್ತಿರವಾಗಿದ್ದು, ಜನರು ಸದಾ ಎಚ್.ಟಿ. ರಾಜೇಂದ್ರ ಅವರ ಮಾರ್ಗದರ್ಶನ ಪಡೆಯುತ್ತಿದ್ದರು. ಮುತ್ಸದ್ದಿತನ, ಪ್ರಾಮಾಣಿಕ ರಾಜಕಾರಣಿ ಎಂದೇ ಹೆಸರು ಪಡೆದಿದ್ದರು. ಎಚ್.ಟಿ. ರಾಜೇಂದ್ರ ಅವರಿಗೆ ಅದೃಷ್ಟ ಮಾತ್ರ ಕೈಕೊಡುತ್ತಾ ಹೋಗಿ ನರಸಿಂಹರಾಜಪುರ ಜನರು ಅಪೇಕ್ಷೆ ಪಟ್ಟಿದ್ದ ಶಾಸಕ ಸ್ಥಾನ ಕೊನೆಗೂ ಒಲಿದು ಬರಲಿಲ್ಲ. ಕನಿಷ್ಠ ವಿಧಾನ ಪರಿಷತ್ ಸದಸ್ಯರಾಗಿ ನೇಮಕಗೊಳ್ಳಲಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಿರೀಕ್ಷೆ ಮಾಡಿದ್ದರು. ಅದು ಕೂಡ ಕೊನೆಗೂ ಹುಸಿಯಾಯಿತು.
ರಾಜೇಂದ್ರ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಜಿಲ್ಲಾ ಜನತಾದಳದ ಅಧ್ಯಕ್ಷರಾಗಿ ಜನಪರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮದೇ ಆದಂಥ ಜನಪ್ರಿಯತೆಯನ್ನು ಗಳಿಸಿದವರು. ನಮಗವರಿಗೂ ಸಹಿತ.
ಇವತ್ತು ನರಸಿಂಹರಾಜಪುರ ತಾಲೂಕು ಮಾತ್ರ ಅಲ್ಲ, ಇಡೀ ಜಿಲ್ಲೆ ಮತ್ತು ನಾವೆಲ್ಲ ಅತ್ಯಂತ ಆಪ್ತರಾಗಿರುವಂಥ, ಪ್ರತಿ ಹೆಜ್ಜೆಯಲ್ಲೂ ಸಮಾಜದ ಏಳಿಗೆಗೆ ಮತ್ತು ಸಮಾಜದ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿರುವಂಥ, ವಿಶೇಷವಾಗಿರುವಂಥ ಕಲ್ಪನೆಯ ಅಡಿಯಲ್ಲಿ ಶಿಕ್ಷಣ ಕ್ಷೇತ್ರದ ಕ್ರಾಂತಿಯನ್ನೇ ಮೂಡಿಸಿರುವಂಥ ನಮ್ಮ ರಾಜೇಂದ್ರಣ್ಣನ ಇವತ್ತು ನಾವೆಲ್ಲ ಕಳ್ಕೊಂಡಿರುವಂಥದ್ದು ಬಹಳ ನೋವಿನ ವಿಚಾರ.
ರಾಜೇಂದ್ರ ಅವರು ಪ್ರಬುದ್ಧ ವಿಚಾರವಂತರಾಗಿದ್ದರು. ಎಲ್ಲ ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡತಕ್ಕಂಥ ಪ್ರಬಲವಾಗಿರ್ತಕ್ಕಂಥ ಮೃದುವ ಸ್ವಭಾವದ ಧೀಮಂತ ನಾಯಕರಾಗಿದ್ದರು. ಅವರ ಅಗಲುವಿಕೆ ಮನಸ್ಸಿಗೆ ನೋವನ್ನು ತಂದಿದೆ.
ಸುದ್ದಿ ಸಮಾಚಾರಕ್ಕಾಗಿ ವಾಚನ ಮಾಡಿದವರು ನಾನು ನಿಮ್ಮ ಅಭಿನವ ಗಿರಿರಾಜ್.